ಒಂದು ಹಸಿವಾದ ಹಳ್ಳಿಯಲ್ಲಿ ಒಂದು ನೈಸರ್ಗಿಕ ಮತ್ತು ಧೈರ್ಯಶಾಲಿ ಬಾಲಕನು ಮತ್ತು ಬಾಲಕಿಯು ಇರುತ್ತಾರೆ. ಅವರ ಹೆಸರುಗಳು ರಾಹುಲ್ ಮತ್ತು ರಿಯಾ. ಅವರ ಹಳ್ಳಿಯ ಬಳಿ ಒಂದು ಕಪ್ಪು ಮಾಯಾಜಾಲದ ಜಂಗಲವಿತ್ತು. ಅಲ್ಲಿ ಮಾಯಾಜಾಲದ ಮಾಂತ್ರಿಕಿ ಆಲೋಚನೆಗಳನ್ನು ಮಾಡುತ್ತಿತ್ತು. ಒಂದು ದಿನ ರಾಹುಲ್ ಮತ್ತು ರಿಯಾ ಅವರು ಆ ಕಪ್ಪು ಜಂಗಲದ ಒಳಗೆ ಹೋಗಲು ತೀರ್ಮಾನಿಸುತ್ತಾರೆ. ಅವರಿಗೆ ಅದರಲ್ಲಿ ಮೂಡಿದ ಒಂದು ಕಪ್ಪು ದೇವಿಯಂತಹ ಚಟುವಟಿಕೆಗಳನ್ನು ಕಂಡು ಅವರು ತಮ್ಮ ಧೈರ್ಯವನ್ನು ತೋರಿಸಲು ನಿರ್ಧಾರ ಮಾಡುತ್ತಾರೆ. ಅವರು ಮಾಯಾಜಾಲದ ಬಂಡೆಗಳನ್ನು ಕತ್ತರಿಸಲು ಮತ್ತು ಅವುಗಳನ್ನು ಮುರಿಯಲು ತಮ್ಮ ಜ್ಞಾನ ಮತ್ತು ಶಕ್ತಿಯ ಮೂಲಕ ತೊಡಗಿಸುತ್ತಾರೆ. ಮಾಯಾಜಾಲವು ಹಾಳಾಗುತ್ತದೆ ಮತ್ತು ಕಪ್ಪು ದೇವಿಯ ಮಾಯಾಜಾಲವನ್ನು ಉಳಿಸುತ್ತಾರೆ. ಈಗ ರಾಹುಲ್ ಮತ್ತು ರಿಯಾ ತಮ್ಮ ಹಳ್ಳಿಗೆ ಪುನರಾವೃತ್ತಿಯಾಗಿ ಬರುವುದರಿಂದ ಅವರು ತಮ್ಮ ಧೈರ್ಯ ಮತ್ತು ಬುದ್ಧಿಮತ್ತೆ ಮೂಲಕ ದೊಡ್ಡ ಸಮಸ್ಯೆಯನ್ನು ಪರಿಹರಿಸಿದ ಹೀರೋಗಳಂತೆ ಕಾಣುತ್ತಾರೆ. ಹಳ್ಳಿಯವರು ಅವರು ಮಾಡಿದ ಸಾಹಸವನ್ನು ಪ್ರಶಂಸಿಸುತ್ತಾರೆ ಮತ್ತು ರಾಹುಲ್ ಮತ್ತು ರಿಯಾ ಅವರ ಧೈರ್ಯ ಮತ್ತು ಬುದ್ಧಿಮತ್ತೆಗಾಗಿ ಹೆಮ್ಮೆಪಡುವರು.